ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತಂದೆ ಪ್ರತಿನಿತ್ಯವೂ ಯಾವ ವಿದ್ಯೆ ಓದಿಸುವರೋ ಅದನ್ನೆಂದೂ ತಪ್ಪಿಸಬಾರದು. ಈ ವಿದ್ಯೆಯಿಂದಲೇ ಒಳಗಿನ ಸಂಶಯ ದೂರವಾಗ್ತದೆ. ಶಿವಭಗವಾನುವಾಚ. ಈಗ ಆತ್ಮೀಯ ಮಕ್ಕಳು ಇದನ್ನು ತಿಳಿದುಕೊಂಡಿದ್ದೀರಿ. ಹೊಸ ಪ್ರಪಂಚದಲ್ಲಿ ಸುಖವಿದೆ, ಹಳೆ ಪ್ರಪಂಚದಲ್ಲಿ ದುಃಖವಿದೆ. ದುಃಖದಲ್ಲಿ ಎಲ್ಲರೂ ದುಃಖದಲ್ಲಿಯೇ ಬಂದು ಬಿಡ್ತಾರೆ ಮತ್ತು ಸುಖದಲ್ಲಿ ಎಲ್ಲರೂ ಸುಖದಲ್ಲಿರ್ತಾರೆ. ಸುಖದ ಪ್ರಪಂಚದಲ್ಲಿ ದುಃಖದ ಹೆಸರು ಗುರುತು ಇರೋದಿಲ್ಲ ಮತ್ತು ಎಲ್ಲಿ ದುಃಖವಿರುವುದೋ ಅಲ್ಲಿ ಸುಖದ ಹೆಸರು ಗುರುತು ಇಲ್ಲ. ಎಲ್ಲಿ ಪಾಪವಿದೆಯೋ ಅಲ್ಲಿ ಪುಣ್ಯದ ಹೆಸರು ಗುರುತು ಇಲ್ಲ. ಎಲ್ಲಿ ಪುಣ್ಯವಿದೆಯೋ ಅಲ್ಲಿ ಪಾಪದ ಹೆಸರು ಗುರುತು ಇಲ್ಲ. ಇದು ಯಾವ ಸ್ಥಾನ? ಒಂದು ಸತ್ಯಯುಗ, ಇನ್ನೊಂದು ಕಲಿಯುಗ. ಇದಂತೂ ಮಕ್ಕಳ ಬುದ್ಧಿಯಲ್ಲಿ ಅವಶ್ಯವಾಗಿ ಇದ್ದೇ ಇರ್ತದೆ. ಈಗ ದುಃಖದ ಸಮಯ ಮುಕ್ತಾಯವಾಗ್ತದೆ ಮತ್ತು ಸತ್ಯಯುಗಕ್ಕಾಗಿ ತಯಾರಾಗುತ್ತಿದೆ. ನಾವೀಗ ಈ ಪತಿತ ಕೊಳಕು ಪ್ರಪಂಚದಿಂದ ಹಳೆ ಪ್ರಪಂಚದಲ್ಲಿ ಕೊಳಕು ಪ್ರಪಂಚದಿಂದ ದೂರ ಸತ್ಯಯುಗ ಅರ್ಥಾತ್ ರಾಮರಾಜ್ಯದಲ್ಲಿ ಹೋಗುತ್ತಿದ್ದೇವೆ. ಹೊಸ ಪ್ರಪಂಚದಲ್ಲಿ ಸುಖವಿರ್ತದೆ, ಹಳೆ ಪ್ರಪಂಚದಲ್ಲಿ ದುಃಖವಿದೆ. ಯಾರು ಸುಖ ಕೊಡುವರೋ ಅವರೇ ದುಃಖವನ್ನು ಕೊಡುತ್ತಾರೆಂದಲ್ಲ. ಸುಖವನ್ನು ತಂದೆ ಕೊಡ್ತಾರೆ, ದುಃಖವನ್ನು ಮಾಯಾ ರಾವಣ ಕೊಡ್ತಾನೆ. ಆದ್ದರಿಂದಲೇ ಆ ಶತ್ರುವಿನ ಪ್ರತಿಮೆ ಮಾಡಿ ಪ್ರತಿ ವರ್ಷ ಸುಡ್ತಾರೆ. ಯಾವಾಗಲೂ ದುಃಖ ಕೊಡೋರನ್ನೇ ಸುಡಲಾಗ್ತದೆ. ಮಕ್ಕಳಿಗೆ ಗೊತ್ತಿದೆ, ಯಾವಾಗ ರಾವಣನ ರಾಜ್ಯ ಮುಕ್ತಾಯವಾಗುವುದೋ ಆಗ ಸದಾಕಾಲಕ್ಕಾಗಿ ರಾವಣ ಸಮಾಪ್ತಿಯಾಗ್ತಾನೆ. ಪಂಚವಿಕಾರಗಳೇ ಎಲ್ಲರಿಗೆ ಆದಿ ಮಧ್ಯ ಅಂತ್ಯ ದುಃಖ ಕೊಡ್ತಾ ಬಂದಿದೆ.
ನೀವಿಲ್ಲಿ ಕುಳಿತಿದ್ದೀರೆಂದರೆ ನಿಮ್ಮ ಬುದ್ಧಿಯಲ್ಲಿ ಇದ್ದೇ ಇದೇ ಇದೆ, ನಾವು ತಂದೆಯ ಬಳಿ ಹೋಗಬೇಕಾಗಿದೆ. ರಾವಣನನ್ನು ನೀವು ತಂದೆ ಎಂದು ಹೇಳೋದಿಲ್ಲ ಎಂದಾದರೂ ಕೇಳಿದ್ದೀರಾ? ರಾವಣನನ್ನು ಪರಮಪಿತ ಪರಮಾತ್ಮನೆಂದು ಯಾರಾದರೂ ಹೇಳುತ್ತಾರೆಯೇ? ಎಂದೂ ಇಲ್ಲ. ಲಂಕೆಯಲ್ಲಿ ರಾವಣನಿದ್ದನೆಂದು ಕೆಲವರು ಹೇಳ್ತಾರೆ. ತಂದೆ ತಿಳಿಸ್ತಾರೆ, ಈ ಪೂರ್ಣ ಪ್ರಪಂಚವೇ ಲಂಕೆಯಾಗಿದೆ. ವಾಸ್ಕೋಡಿಗಾಮ ಹಡಗಿನ ಮೂಲಕ ಅನ್ವೇಷಣೆ ನಡೆಸಿದನೆಂದು ಹೇಳ್ತಾರೆ. ಯಾವ ಸಮಯದಲ್ಲಿ ವಾಸ್ಕೋಡಿಗಾಮ ಕಂಡುಹಿಡಿಯಲು ಹೋದನೋ ಆ ಸಮಯದಲ್ಲಿ ವಿಮಾನಗಳಿರಲಿಲ್ಲ. ರೈಲು ಸಹ ಕಲ್ಲಿದ್ದಲಿ ಇದ್ದಲಿನಿಂದ ನಡೆಯುತ್ತಿತ್ತು. ವಿದ್ಯುತ್ ಬೇರೆ ವಸ್ತುವಾಗಿದೆ. ಈಗ ತಂದೆ ತಿಳಿಸ್ತಾರೆ, ಪ್ರಪಂಚ ಒಂದೇ ಆಗಿದೆ. ಅದು ಹೊಸದರಿಂದ ಹಳೆಯದು, ಹಳೆಯದರಿಂದ ಹೊಸದಾಗ್ತದೆ. ಸ್ಥಾಪನೆ, ಪಾಲನೆ, ವಿನಾಶವೆಂದು ಹೇಳೋದಿಲ್ಲ. ಮೊದಲು ಸ್ಥಾಪನೆ, ನಂತರ ವಿನಾಶ, ಆನಂತರ ಪಾಲನೆ. ಈ ಶಬ್ದ ಸರಿಯಾಗಿದೆ. ನಂತರದಲ್ಲಿ ರಾವಣನ ಪಾಲನೆ ಆರಂಭವಾಗ್ತದೆ. ಅದು ಸುಳ್ಳು, ವಿಕಾರಿ, ಪತಿತರಾಗುವ ಪಾಲನೆಯಾಗಿದೆ. ಅದರಿಂದ ಎಲ್ಲರೂ ದುಃಖಿಯಾಗ್ತಾರೆ. ತಂದೆಯಂತೂ ಎಂದೂ ಯಾರಿಗೂ ದುಃಖ ಕೊಡೋದಿಲ್ಲ. ಇಲ್ಲಂತೂ ತಮೋಪ್ರಧಾನರಾಗುವ ಕಾರಣ ತಂದೆಯನ್ನೇ ಸರ್ವವ್ಯಾಪಿ ಎಂದು ಹೇಳ್ತಾರೆ. ನೋಡಿ ಏನಾಗಿದ್ದಾರೆ. ಇದು ನೀವು ಮಕ್ಕಳಿಗೆ ನಡೆಯುತ್ತಾ ತಿರುಗಾಡುತ್ತಾ ಬುದ್ಧಿಯಲ್ಲಿರಬೇಕು. ಇದು ಬಹಳ ಸಹಜ, ಕೇವಲ ತಂದೆಯ ಮಾತಾಗಿದೆ. ಮುಸಲ್ಮಾನರು ಸಹ ಎದ್ದು ಅಲ್ಲಾಹನನ್ನು ನೆನಪು ಮಾಡ್ತಾರೆ. ಅವರೂ ಸಹ ಮುಂಜಾನೆ ಹೇಳ್ತಾರೆ, ಅಲ್ಲಾಹ್ ಅಥವಾ ಖುದಾನನ್ನು ನೆನಪು ಮಾಡಿ ಎಂದು ಹೇಳ್ತಾರೆ. ಅಲ್ಲಾಹ್ ತಂದೆಯನ್ನು ನೆನಪು ಮಾಡಿ ಎಂದು ನೀವು ಹೇಳ್ತೀರಿ. ಬಾಬಾ ಶಬ್ದ ಎಷ್ಟು ಮಧುರವಾಗಿದೆ. ಅಲ್ಲಾಹ್ ಎಂದು ಹೇಳೋದರಿಂದ ಆಸ್ತಿಯ ನೆನಪು ಬರೋದಿಲ್ಲ. ತಂದೆ ಎಂದು ಹೇಳ ಹೇಳೋದರಿಂದ ಆಸ್ತಿಯ ನೆನಪು ಬರ್ತದೆ. ಮುಸಲ್ಮಾನರು ತಂದೆ ಎಂದು ಹೇಳೋದಿಲ್ಲ, ಅವರು ಅಲ್ಲಾ ಮಿಯಾ ಎಂದು ಹೇಳ್ತಾರೆ, ಮಿಯಾ ಬೀಬಿ ಎಂದು ಹೇಳ್ತಾರೆ. ಇವೆಲ್ಲ ಶಬ್ದಗಳು ಭಾರತದಲ್ಲಿವೆ. ಪರಮಪಿತ ಪರಮಾತ್ಮ ಎಂದು ಹೇಳಿದ ತಕ್ಷಣವೇ ಶಿವಲಿಂಗ ನೆನಪಿಗೆ ಬರ್ತದೆ. ಯುರೋಪಿಯನ್ನರು ಗಾಡ್ ಫಾದರ್ ಎಂದು ಹೇಳ್ತಾರೆ. ಭಾರತದಲ್ಲಂತೂ ಕಲ್ಲು ಮುಳ್ಳನ್ನೂ ಭಗವಂತನೆಂದು ತಿಳಿತಾರೆ. ಶಿವಲಿಂಗ ಕಲ್ಲಿನದ್ದಾಗಿರ್ತದೆ. ಈ ಕಲ್ಲಿನಲ್ಲಿ ಭಗವಂತ ಕುಳಿತಿದ್ದಾರೆಂದು ತಿಳಿತಾರೆ. ಭಗವಂತನನ್ನು ನೆನಪು ಮಾಡಿದಾಗ ಆ ಕಲ್ಲೇ ಸಮೀಪ ಬರ್ತದೆ. ಕಲ್ಲನ್ನು ಭಗವಂತನೆಂದು ತಿಳಿದು ಪೂಜಿಸ್ತಾರೆ. ಆ ಕಲ್ಲು ಎಲ್ಲಿಂದ ಬರುತ್ತದೆ? ಪರ್ವತದ ಕಲ್ಲುಗಳು ಒಂದಕ್ಕೊಂದು ಉಜ್ಜಿ ಗೋಲಾಕಾರವಾಗಿರ್ತದೆ. ಮತ್ತೆ ಅದು ಹೇಗೆ ಸ್ವಾಭಾವಿಕ ಎನ್ನುವಂತೆ ತಯಾರಾಗಿರ್ತದೆ. ದೇವಿ ದೇವತೆಗಳ ಮೂರ್ತಿಗಳು ಈ ರೀತಿ ಆಗೋದಿಲ್ಲ. ಕಲ್ಲನ್ನು ಕೆತ್ತಿ ಕೆತ್ತಿ ಕಿವಿ, ಮೂಗು, ಕಣ್ಣು, ಬಾಯಿ ಮುಂತಾದವುಗಳನ್ನು ಬಹಳ ಸುಂದರವಾಗಿ ಮಾಡ್ತಾರೆ. ಬಹಳಷ್ಟು ಖರ್ಚು ಮಾಡ್ತಾರೆ. ಶಿವತಂದೆಯ ಮೂರ್ತಿಗೆ ಯಾವುದೇ ಖರ್ಚಿನ ಮಾತಿಲ್ಲ. ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ನಾವೇ ಚೈತನ್ಯದಲ್ಲಿ ದೇವಿ ದೇವತೆಗಳಾಗುತ್ತಿದ್ದೇವೆ.
ಚೈತನ್ಯದಲ್ಲಿದ್ದಾಗ ಪೂಜೆ ನಡೆಯೋದಿಲ್ಲ. ಯಾವಾಗ ಕಲ್ಲು ಬುದ್ಧಿಯವರಾಗುವರೋ ಆಗ ಕಲ್ಲಿನ ಪೂಜೆಯಾಗ್ತದೆ. ಚೈತನ್ಯದಲ್ಲಿದ್ದಾಗ ಪೂಜಾ ಪೂಜ್ಯರಾಗಿರ್ತಾರೆ, ನಂತರ ಪೂಜಾರಿಗಳಾಗ್ತಾರೆ. ಅಲ್ಲಿ ಪೂಜಾರಿಗಳೂ ಇರೋದಿಲ್ಲ, ಯಾವುದೇ ಕಲ್ಲಿನ ಮೂರ್ತಿಯೂ ಇರೋದಿಲ್ಲ. ಅಲ್ಲಿ ಅದರ ಅವಶ್ಯಕತೆಯೇ ಇಲ್ಲ. ಯಾರು ಚೈತನ್ಯದಲ್ಲಿದ್ದರೋ ಅವರು ಅವರ ನೆನಪಾರ್ಥವಾಗಿ ಕಲ್ಲುಗಳ ಮೂರ್ತಿಗಳನ್ನು ಮಾಡ್ತಾರೆ. ಈಗ ಈ ದೇವತೆಗಳ ಕಥೆ ನಿಮಗೆ ತಿಳಿದಿದೆ. ಈ ದೇವತೆಗಳ ಜೀವನ ಕಥೆಯೇ ಏನಾಗಿತ್ತು? ಅದೇ ಮತ್ತೆ ಪುನರಾವರ್ತನೆ ಆಗ್ತದೆ. ಮೊದಲು ಈ ಜ್ಞಾನ ನೇತ್ರವಿರಲಿಲ್ಲ, ಆಗ ಕಲ್ಲು ಬುದ್ಧಿಯವರಾಗಿದ್ದೀರಿ. ಈಗ ತಂದೆಯ ಮೂಲಕ ಯಾವ ಜ್ಞಾನ ಸಿಕ್ಕಿದೆಯೋ ಇದು ಒಂದೇ ಆಗಿದೆ. ಆದರೆ ಅದನ್ನು ತೆಗೆದುಕೊಳ್ಳುವವರಲ್ಲಿ ನಂಬರ್ ವಾರಿದ್ದಾರೆ. ನಿಮ್ಮ ರುದ್ರಮಾಲೆಯೂ ಸಹ ಈ ಧಾರಣೆಯ ಅನುಸಾರವೇ ತಯಾರಾಗ್ತದೆ. ಒಂದು ರುದ್ರಮಾಲೆ, ಮತ್ತೊಂದು ರುಂಡಮಾಲೆಯಾಗಿದೆ. ಒಂದು ಸಹೋದರರ ಮಾಲೆ, ಇನ್ನೊಂದು ಸಹೋದರ ಸಹೋದರಿಯರ ಮಾಲೆ. ಬುದ್ಧಿಯಲ್ಲಿ ಬರಬೇಕು, ನಾವು ಆತ್ಮಗಳು ಬಹಳ ಚಿಕ್ಕ ಚಿಕ್ಕ ಬಿಂದು ರೂಪದಲ್ಲಿದ್ದೇವೆ. ಗಾಯನವೂ ಇದೆ, ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುವಂತಹ ನಕ್ಷತ್ರ ಎಂದು. ಈಗ ನೀವು ತಿಳಿದುಕೊಂಡಿದ್ದೀರಿ, ನಾವಾತ್ಮಗಳು ಚೈತನ್ಯವಾಗಿದ್ದೇವೆ, ಒಂದು ಸೂಕ್ಷ್ಮ ನಕ್ಷತ್ರದ ಸಮಾನರಾಗಿದ್ದೇವೆ. ನಂತರ ಯಾವಾಗ ಗರ್ಭದಲ್ಲಿ ಬಂದಾಗ ಮೊದಲು ಬಹಳ ಚಿಕ್ಕ ಪಿಂಡವಾಗಿರ್ತದೆ, ನಂತರ ಎಷ್ಟೊಂದು ದೊಡ್ಡದಾಗ್ತದೆ. ಅದೇ ಆತ್ಮ ತನ್ನ ಶರೀರದ ಮೂಲಕ ಅವಿನಾಶಿ ಪಾತ್ರವನ್ನು ಅಭಿನಯಿಸುತ್ತಾ ಇರ್ತದೆ. ನಂತರ ಈ ಶರೀರವನ್ನೇ ಎಲ್ಲರೂ ನೆನಪು ಮಾಡಲು ತೊಡಗುತ್ತಾರೆ. ಈ ಶರೀರವೇ ಒಳ್ಳೆಯದು ಕೆಟ್ಟದಾಗುವ ಕಾರಣ ಎಲ್ಲರನ್ನೂ ಆಕರ್ಷಣೆ ಮಾಡ್ತದೆ. ಸತ್ಯಯುಗದಲ್ಲಿ ಆತ್ಮಾಭಿಮಾನಿಯಾಗಿ ತನ್ನನ್ನು ಆತ್ಮನೆಂದು ತಿಳಿಯಿರಿ ಎಂದು ಹೇಳೋದಿಲ್ಲ. ಈ ಜ್ಞಾನ ನಿಮಗೆ ಇಲ್ಲಿಯೇ ಸಿಗ್ತದೆ. ಏಕೆಂದರೆ ನಿಮಗೆ ತಿಳಿದಿದೆ, ಈಗ ಆತ್ಮ ಪತಿತವಾಗಿದೆ. ಪತಿತನಾಗುವ ಕಾರಣ ಯಾವುದೇ ಕಾರ್ಯವನ್ನು ಮಾಡಿದರೂ ಅದೆಲ್ಲವೂ ವಿರುದ್ಧವಾಗ್ತದೆ. ತಂದೆ ಸರಿಯಾದ ಕರ್ತವ್ಯವನ್ನು ಕಲಿಸ್ತಾರೆ, ಮಾಯೆ ವಿರುದ್ಧ ಕೆಲಸವನ್ನು ಮಾಡಿಸ್ತದೆ. ಎಲ್ಲದಕ್ಕಿಂತ ವಿರುದ್ಧವಾದ ಕೆಲಸವೆಂದರೆ ತಂದೆಯನ್ನು ಸರ್ವವ್ಯಾಪಿ ಎಂದು ಹೇಳುವುದಾಗಿದೆ. ಆತ್ಮ ಯಾವ ಪಾತ್ರವನ್ನು ಅಭಿನಯಿಸುತ್ತದೆಯೋ ಅದು ಅವಿನಾಶಿಯಾದದ್ದು. ಅದನ್ನು ಸುಡಲು ಸಾಧ್ಯವಿಲ್ಲ. ಅದರ ಪೂಜೆ ಮಾಡಲಾಗ್ತದೆ. ಶರೀರವನ್ನು ಸುಡಲಾಗ್ತದೆ. ಆತ್ಮ ಶರೀರ ಬಿಟ್ಟಾಗ ಆ ಶರೀರವನ್ನು ಸುಡುತ್ತಾರೆ. ಆತ್ಮ ಹೋಗಿ ಇನ್ನೊಂದು ಶರೀರದಲ್ಲಿ ಪ್ರವೇಶ ಮಾಡ್ತದೆ. ಆತ್ಮವಿಲ್ಲದೆ ಶರೀರವನ್ನು ಎರಡು ನಾಲ್ಕು ದಿನಗಳು ಸಹ ಇಡಲು ಸಾಧ್ಯವಿಲ್ಲ.
ಕೆಲವರಂತೂ ಆ ಶರೀರಕ್ಕೆ ಔಷಧಿಗಳನ್ನು ಹಚ್ಚಿ ಇಟ್ಟುಕೊಳ್ತಾರೆ. ಆದರೆ ಅದರಿಂದ ಪ್ರಯೋಜನವೇನು? ಕ್ರಿಶ್ಚಿಯನ್ನರಲ್ಲಿ ಒಬ್ಬರು ಒಬ್ಬರು ಸೆಂಟ್ ಜೇವಿಯರ್ ಇದ್ದಾರೆ, ಅವರ ಶರೀರವನ್ನು ಈಗಲೂ ಸಹ ಇಡಲಾಗಿದೆ ಎಂದು ಹೇಳ್ತಾರೆ. ಅದಕ್ಕೆ ಹೇಗೆ ಮಂದಿರವನ್ನು ಕಟ್ಟಿದ್ದಾರೆ, ಯಾರಿಗೂ ತೋರಿಸುವುದಿಲ್ಲ, ಕೇವಲ ಅವರ ಕಾಲನ್ನು ತೋರಿಸ್ತಾರೆ. ಯಾರಾದರೂ ಅವರ ಪಾದಗಳಿಗೆ ನಮಸ್ಕಾರ ಮಾಡುವರೋ ಅವರಿಗೆ ರೋಗ ನಿವಾರಣೆ ಆಗ್ತದೆ ಎಂದು ಹೇಳ್ತಾರೆ. ಪಾದಗಳಿಗೆ ನಮಸ್ಕರಿಸೋದ್ರಿಂದ ಕಾಯಿಲೆಗಳು ಮುಕ್ತರಾಗು ಕಾಯಿಲೆ ಕಾಯಿಲೆಗಳಿಂದ ಮುಕ್ತರಾಗುತ್ತಾರೆಂದರೆ ಇದು ಅವರ ಕೃಪೆ ಎಂದು ತಿಳಿತಾರೆ. ತಂದೆ ತಿಳಿಸ್ತಾರೆ, ಇದು ಭಾವನೆಯ ಫಲವಾಗಿ ಸಿಗ್ತದೆ. ನಿಶ್ಚಯ ಬುದ್ಧಿಯವರಾಗಿ ಮಾಡುವ ಕಾರಣ ಅಲ್ಪ ಸ್ವಲ್ಪ ಫಲ ಸಿಗ್ತದೆ. ಬಾಕಿ ಈ ರೀತಿ ತಿಳಿದುಕೊಂಡು ಅಲ್ಲಿ ಅನೇಕರು ಹೋದರೆ ಅಲ್ಲಿ ಮೇಳ ಆಗ್ತದೆ. ತಂದೆಯೇ ಇಲ್ಲಿ ಬಂದಿದ್ದಾರೆಂದರೂ ಸಹ ಇಷ್ಟೊಂದು ಜನ ಬರೋದಿಲ್ಲ. ಅವರು ಬಂದರೂ ಸಹ ಇಲ್ಲಿ ಸ್ಥಾನವೂ ಇಲ್ಲ. ಯಾವಾಗ ಅನೇಕ ಅನೇಕರು ಬರುವ ಸಮಯ ಬರುತ್ತದೆಯೋ ಆಗ ವಿನಾಶವಾಗ್ತದೆ. ಇದು ಸಹ ನಾಟಕದಲ್ಲಿ ಮಾಡಲ್ಪಟ್ಟಿದೆ. ಇದಕ್ಕೆ ಆದಿ ಅಥವಾ ಅಂತ್ಯವಿಲ್ಲ. ಹಾ, ವೃಕ್ಷದ ಶಿಥಿಲಾವಸ್ಥೆಯ ಸ್ಥಿತಿಯಲ್ಲಿದೆ, ಅರ್ಥಾತ್ ತಮೋ ಪ್ರಧಾನವಾದಾಗ ಈ ವೃಕ್ಷ ಪರಿವರ್ತನೆ ಆಗ್ತದೆ. ಇದು ಬೇಹದ್ದಿನ ದೊಡ್ಡ ವೃಕ್ಷವಾಗಿದೆ. ಯಾರು ಮೊದಲ ನಂಬರಿನಲ್ಲಿ ಹೋಗಬೇಕಾಗಿದೆಯೋ ಅವರೇ ಮೊದಲಿಗೆ ಬರ್ತಾರೆ. ಕ್ರಮೇಣವಾಗಿ ಬರುತ್ತಾರಲ್ಲವೇ? ಸೂರ್ಯವಂಶಿಗಳೆಲ್ಲರೂ ಒಟ್ಟಿಗೆ ಬರುವುದಿಲ್ಲ, ಹಾಗೆಯೇ ಚಂದ್ರವಂಶಿಗಳೆಲ್ಲರೂ ಒಟ್ಟಿಗೆ ಬರೋದಿಲ್ಲ. ಕ್ರಮೇಣವಾಗಿ ಮಾಲೆಯನುಸಾರವಾಗಿಯೇ ಬರ್ತಾರೆ. ಪಾತ್ರಧಾರಿಗಳೆಲ್ಲರೂ ಒಟ್ಟಿಗೆ ಹೇಗೆ ಬರ್ತಾರೆ? ಹಾಗೆ ಬಂದರೆ ಆಟವೇ ಕೆಟ್ಟು ಹೋಗ್ತದೆ. ಈ ಆಟ ಬಹಳ ನಿಖರವಾಗಿ ಮಾಡಲ್ಪಟ್ಟಿದೆ. ಇದರಲ್ಲಿ ಏನೂ ಬದಲಾಗಲು ಸಾಧ್ಯವಿಲ್ಲ. ಮಧುರಾತಿ ಮಧುರ ಮಕ್ಕಳು ಇಲ್ಲಿ ಕುಳಿತುಕೊಂಡಾಗ ಬುದ್ಧಿಯಲ್ಲಿ ಇದೇ ನೆನಪಿರಬೇಕು. ಅನ್ಯ ಸತ್ಸಂಗಗಳಲ್ಲಿ ಬೇರೆ ಬೇರೆ ಮಾತುಗಳು ಬುದ್ಧಿಯಲ್ಲಿ ಬರ್ತವೆ. ಇಲ್ಲಂತೂ ಇದೊಂದೇ ವಿದ್ಯೆಯಾಗಿದೆ. ಇದರಿಂದ ನಿಮ್ಮ ಸಂಪಾದನೆಯಾಗ್ತದೆ. ಆ ಶಾಸ್ತ್ರಗಳನ್ನು ಓದೋದರಿಂದ ಸಂಪಾದನೆಯಾಗೋದಿಲ್ಲ. ಹಾ, ಒಂದಲ್ಲ ಒಂದು ಒಳ್ಳೆಯ ಗುಣಗಳಿರ್ತವೆ. ಗ್ರಂಥವನ್ನು ಓದಲು ಕುಳಿತುಕೊಳ್ಳುತ್ತಾರೆಂದರೆ ಎಲ್ಲರೂ ನಿರ್ವಿಕಾರಿಗಳಾಗಿರ್ತಾರೆ ಎಂದಲ್ಲ. ತಂದೆ ತಿಳಿಸ್ತಾರೆ, ಈ ಪ್ರಪಂಚದಲ್ಲಿ ಎಲ್ಲರೂ ಭ್ರಷ್ಟಾಚಾರದಿಂದಲೇ ಜನ್ಮ ಪಡೀತಾರೆ. ನೀವು ಮಕ್ಕಳನ್ನು ಯಾರಾದರೂ ಅಲ್ಲಿ ಹೇಗೆ ಜನ್ಮವಾಗ್ತದೆ ಎಂದು ಕೇಳಿದರೆ ತಿಳಿಸಿ. ಅಲ್ಲಂತೂ ಪಂಚ ವಿಕಾರಗಳೇ ಇರೋದಿಲ್ಲ. ಯೋಗ ಬಲದಿಂದ ಮಕ್ಕಳು ಜನ್ಮ ಪಡೀತಾರೆ. ಮಗು ಜನಿಸಲಿದೆ ಎಂದು ಮೊದಲೇ ಸಾಕ್ಷಾತ್ಕಾರವಾಗ್ತದೆ. ಅಲ್ಲಿ ವಿಕಾರದ ಮಾತೇ ಇಲ್ಲ. ಇಲ್ಲಂತೂ ಮಕ್ಕಳನ್ನೂ ಸಹ ಮಾಯೆ ಬೀಳಿಸ್ತದೆ. ಕೆಲವರಂತೂ ತಂದೆಗೆ ಬಂದು ತಿಳಿಸ್ತಾರೆ, ತಿಳಿಸದಿದ್ದರೆ ನೂರರಷ್ಟು ಶಿಕ್ಷೆ ಆಗ್ತದೆ. ತಂದೆ ಎಲ್ಲ ಮಕ್ಕಳಿಗೆ ತಿಳಿಸ್ತಾರೆ. ಯಾವುದೇ ಪಾಪಕರ್ಮವಾದರೆ ಅದನ್ನು ತಕ್ಷಣ ತಂದೆಗೆ ತಿಳಿಸಬೇಕು.
ತಂದೆ ಅವಿನಾಶಿ ವೈದ್ಯನಾಗಿದ್ದಾರೆ. ವೈದ್ಯನಿಗೆ ತಿಳಿಸೋದರಿಂದ ನೀವು ಹಗುರರಾಗ್ತೀರಿ. ಎಲ್ಲಿಯವರೆಗೆ ಸಂಗಮ ಯುಗ ಇರುವುದೋ ಅಲ್ಲಿಯವರೆಗೆ ತಂದೆಯಿಂದ ಏನನ್ನೂ ಮುಚ್ಚಿಡಬಾರದು. ಯಾರಾದರೂ ಮುಚ್ಚಿಡುತ್ತಾರೆಂದರೆ ಅವರು ತಂದೆಯ ಹೃದಯವನ್ನು ಗೆಲ್ಲಲು ಸಾಧ್ಯವಿಲ್ಲ. ಎಲ್ಲವೂ ಪುರುಷಾರ್ಥದ ಮೇಲೆ ಆಧಾರಿತವಾಗಿದೆ. ಶಾಲೆಗೆ ಬರುವುದೇ ಇಲ್ಲವೆಂದರೆ ನಡವಳಿಕೆ ಹೇಗೆ ಸುಧಾರಣೆಯಾಗ್ತದೆ? ಈ ಸಮಯದಲ್ಲಿ ಎಲ್ಲರ ನಡವಳಿಕೆ ಹಾಳಾಗಿದೆ. ವಿಕಾರವೇ ಮೊಟ್ಟ ಮೊದಲನೆಯ ಕೆಟ್ಟ ನಡವಳಿಕೆಯಾಗಿದೆ. ಆದ್ದರಿಂದ ತಂದೆ ತಿಳಿಸ್ತಾರೆ, ಮಕ್ಕಳೇ, ಕಾಮವಿಕಾರ ನಿಮ್ಮ ಮಹಾಶತ್ರುವಾಗಿದೆ. ಮೊದಲು ಸಹ ಈ ಗೀತೆಯ ಜ್ಞಾನವನ್ನು ಕೇಳಿದಾಗ ಇವೆಲ್ಲ ಮಾತುಗಳು ಅರ್ಥವಾಗುತ್ತಿರಲಿಲ್ಲ. ಈಗ ತಂದೆಯೇ ನೇರವಾಗಿ ಗೀತೆಯನ್ನು ತಿಳಿಸ್ತಾರೆ. ಈಗಲೂ ಸಹ ತಂದೆ ನೀವು ಮಕ್ಕಳಿಗೆ ದಿವ್ಯ ಬುದ್ಧಿ ನೀಡಿದ್ದಾರೆ. ಆದ್ದರಿಂದ ಭಕ್ತಿಯ ಹೆಸರನ್ನು ಕೇಳಿದಾಗ ಏನೇನು ಮಾಡುತ್ತಿದ್ದರೆಂದು ನಗು ಬರ್ತದೆ. ಈಗಂತೂ ತಂದೆ ಶಿಕ್ಷಣವನ್ನು ಕೊಡ್ತಾರೆ. ಇದರಲ್ಲಿ ದಯೆ, ಕೃಪೆ ಅಥವಾ ಆಶೀರ್ವಾದದ ಮಾತಿಲ್ಲ. ತಮಗೆ ತಾವೇ ದಯೆ, ಕೃಪೆ ಅಥವಾ ಆಶೀರ್ವಾದ ಮಾಡಿಕೊಳ್ಳಬೇಕು. ತಂದೆಯಂತೂ ಪ್ರತಿಯೊಬ್ಬ ಮಗುವಿನಿಂದ ಪುರುಷಾರ್ಥ ಮಾಡಿಸ್ತಾರೆ. ಕೆಲವರಂತೂ ಪುರುಷಾರ್ಥ ಮಾಡಿ ತಂದೆಯ ಹೃದಯವನ್ನು ಗೆಲ್ಲುತ್ತಾರೆ. ಇನ್ನೂ ಕೆಲವರು ಪುರುಷಾರ್ಥ ಮಾಡ್ತಾ ಮಾಡ್ತಾ ಸತ್ತು ಹೋಗ್ತಾರೆ. ತಂದೆಯಂತೂ ಪ್ರತಿಯೊಬ್ಬ ಮಗುವಿಗೆ ಒಂದೇ ಸಮನಾಗಿ ಓದಿಸ್ತಾರೆ ಮತ್ತು ಕೆಲವೊಂದು ಸಮಯದಲ್ಲಿ ಇಂತಹ ಗುಹ್ಯ ಮಾತುಗಳನ್ನು ತಿಳಿಸ್ತಾರೆ. ಅದರಿಂದ ಹಳೆಯ ಸಂಶಯವೆಲ್ಲವೂ ಹಾರಿ ಹೋಗ್ತದೆ. ಆಗ ಮತ್ತೆ ಎದ್ದು ನಿಲ್ಲುತ್ತಾರೆ. ಆದ್ದರಿಂದ ತಂದೆ ವಿದ್ಯೆಯನ್ನು ಎಂದೂ ತಪ್ಪಿಸಬಾರದು. ಕೆಟ್ಟ ಮುಖ್ಯವಾದದ್ದು ತಂದೆಯ ನೆನಪಾಗಿದೆ. ದೈವಿ ಗುಣಗಳನ್ನೂ ಸಹ ಧಾರಣೆ ಮಾಡಬೇಕಾಗಿದೆ. ಯಾರೇನಾದರೂ ಕೆಟ್ಟ ಮಾತುಗಳನ್ನು ಮಾತನಾಡಿದರೆ ಕೇಳಿಯೂ ಕೇಳದಂತಿರಬೇಕು. ಕೆಟ್ಟದ್ದನ್ನು ಕೇಳಬೇಡಿ. ಶ್ರೇಷ್ಠ ಪದವಿಯನ್ನು ಪಡೆಯಬೇಕೆಂದರೆ ಮಾನ, ಅಪಮಾನ, ಸುಖ, ದುಃಖ, ಸೋಲು, ಗೆಲುವು ಎಲ್ಲವನ್ನೂ ಖಂಡಿತ ಸಹನೆ ಮಾಡಬೇಕಾಗಿದೆ. ತಂದೆ ಎಷ್ಟೊಂದು ಯುಕ್ತಿಗಳನ್ನು ತಿಳಿಸ್ತಾರೆ. ಆದರೂ ಸಹ ಮಕ್ಕಳು ತಂದೆ ಹೇಳಿದ್ದನ್ನು ಕೇಳಿ ಬಿಟ್ಟು ಬಿಡುತ್ತಾರೆಂದರೆ ಅವರು ಯಾವ ಪದವಿ ಪಡೆಯಬಹುದು? ತಂದೆ ತಿಳಿಸ್ತಾರೆ, ಎಲ್ಲಿಯವರೆಗೆ ಅಶರೀರಿಯಾಗುವುದಿಲ್ಲವೋ ಅಲ್ಲಿಯವರೆಗೆ ಮಾಯೆಯಿಂದ ಒಂದಲ್ಲ ಒಂದು ಪೆಟ್ಟು ಬೀಳುತ್ತಿರುತ್ತದೆ. ತಂದೆ ಹೇಳಿದಂತೆ ಪಾಲಿಸದಿದ್ದರೆ ತಂದೆಗೆ ಅಗೌರವ ನೀಡ್ತೀರಿ. ಆದರೂ ಸಹ ತಂದೆ ತಿಳಿಸ್ತಾರೆ, ಮಕ್ಕಳೇ ಸದಾ ಅಮರರಾಗಿರಿ ಮತ್ತು ತಂದೆಯನ್ನು ನೆನಪು ಮಾಡಿ ಶ್ರೇಷ್ಠ ಪದವಿಯನ್ನು ಪಡೆಯಿರಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಾ ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ.
ಧಾರಣೆಗಾಗಿ ಮುಖ್ಯಾಂಶಗಳು. ಯಾರಾದರೂ ಉಲ್ಟಾ ಸುಲ್ಟಾ ಮಾತುಗಳನ್ನಾಡಿದರೆ ಅದನ್ನು ಕೇಳಿಯೂ ಕೇಳದಂತಿರಬೇಕು. ಕೆಟ್ಟದ್ದನ್ನು ಕೇಳಬೇಡಿ. ಸುಖ ದುಃಖ ಮಾನ ಅಪಮಾನ ಎಲ್ಲವನ್ನೂ ಸಹನೆ ಮಾಡಬೇಕಾಗಿದೆ. ತಂದೆ ಏನನ್ನು ತಿಳಿಸುವರೋ ಅದನ್ನು ಕೇಳಿಯೂ ಕೇಳದಂತೆ ತಂದೆಗೆ ಅಗೌರವ ಮಾಡಬಾರದು. ತನ್ ಮಾಯೆಯ ಏಟಿನಿಂದ ಪಾರಾಗಲು ಅಶರೀರಿಯಾಗುವ ಅಭ್ಯಾಸ ಅವಶ್ಯವಾಗಿ ಮಾಡಬೇಕಾಗಿದೆ. ವರದಾನ: ತಂದೆಯ ಸಮಾನ ದಯಾಹೃದಯಿಯಾಗಿ ಎಲ್ಲರಿಗೂ ಕ್ಷಮೆ ಮಾಡುತ್ತಾ ಸ್ನೇಹವನ್ನು ನೀಡುವಂತಹ ಮಾಸ್ಟರ್ ದಾತಾ ಭವ. ಹೇಗೆ ತಂದೆಯನ್ನು ದಯಾಹೃದಯಿ ಕರುಣಾಮಯಿ ಎಂದು ಕರೀತಾರೆ, ಅದೇ ರೀತಿ ನೀವು ಮಕ್ಕಳು ಸಹ ಮಾಸ್ಟರ್ ದಯಾಹೃದಯಿ ಆಗಿರುವಿರಿ. ಯಾರು ದಯಾಹೃದಯಿ ಆಗಿರುವಿರಿ ಅವರೇ ಕಲ್ಯಾಣ ಮಾಡಲು ಸಾಧ್ಯ. ಅಕಲ್ಯಾಣ ಮಾಡುವವರಿಗೂ ಸಹ ಕ್ಷಮೆ ಮಾಡಬಲ್ಲಿರಿ. ಅವರು ಮಾಸ್ಟರ್ ಸ್ನೇಹ ಸಾಗರರಾಗಿರ್ತಾರೆ. ಅವರ ಬಳಿ ಸ್ನೇಹದ ವಿನಃ ಬೇರೆ ಏನೂ ಇರುವುದೇ ಇಲ್ಲ. ವರ್ತಮಾನ ಸಮಯ ಸಂಪತ್ತಿಗಿಂತಲೂ ಹೆಚ್ಚು ಸ್ನೇಹದ ಅವಶ್ಯಕತೆ ಇದೆ. ಅದರಿಂದ ಮಾಸ್ಟರ್ ದಾತ ಆಗಿ ಎಲ್ಲರಿಗೂ ಸ್ನೇಹ ಕೊಡ್ತಾ ಹೋಗಿ, ಯಾರೂ ಸಹ ಖಾಲಿ ಕೈಯಲ್ಲಿ ಹೋಗಬಾರದು. ಸುವಾಕ್ಯ: ತೀವ್ರ ಪುರುಷಾರ್ಥಿಯಾಗಲು ಇಚ್ಛೆ ಇದ್ದಾಗ ಎಲ್ ಎಲ್ಲಿ ಇಚ್ಛೆ ಇರುವುದೋ ಅಲ್ಲಿ ಮಾರ್ಗ ಸಿಕ್ಕಿಬಿಡುವುದು. ಒಳ್ಳೆಯದು. ಇಂದಿನ ಮುರಳಿಯ ಪ್ರಶ್ನೋತ್ತರ: ತಂದೆಯ ಹೃದಯವನ್ನು ಗೆಲ್ಲುವ ಯುಕ್ತಿ ಏನು? ತಂದೆಯ ಹೃದಯವನ್ನು ಗೆಲ್ಲಬೇಕೆಂದರೆ ಎಲ್ಲಿಯವರೆಗೆ ಸಂಗಮ ಯುಗ ಇರುವುದೋ ಅಲ್ಲಿಯವರೆಗೂ ತಂದೆಯಿಂದ ಏನನ್ನು ಮುಚ್ಚಿಡಬೇಡಿ. ತಮ್ಮ ನಡವಳಿಕೆಯ ಮೇಲೆ ಸಂಪೂರ್ಣ ಗಮನ ಕೊಡಿ. ಒಂದು ವೇಳೆ ಯಾವುದೇ ಪಾಪಕರ್ಮವಾದರೆ ಅದನ್ನು ಅವಿನಾಶಿ ವೈದ್ಯನಿಗೆ ತಿಳಿಸಿ, ಆಗ ಹಗುರರಾಗುವಿರಿ. ತಂದೆ ಯಾವ ಶಿಕ್ಷಣ ಕೊಡುವರೋ ಇದೇ ಅವರ ದಯೆ, ಕೃಪೆ ಅಥವಾ ಆಶೀರ್ವಾದವಾಗಿದೆ. ಆದ್ದರಿಂದ ತಂದೆಯಿಂದ ದಯೆ ಅಥವಾ ಕೃಪೆಯನ್ನು ಬೇಡುವ ಬದಲು ಸ್ವಯಂನ ಮೇಲೆ ಕೃಪೆ ಮಾಡಿಕೊಳ್ಳಿ. ಇಂತಹ ಪುರುಷಾರ್ಥ ಮಾಡಿ ತಂದೆಯ ಹೃದಯವನ್ನು ಗೆಲ್ಲಿರಿ. ಒಳ್ಳೆಯದು. ಓಂ ಶಾಂತಿ.